ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಂಬಿಗರ ಚೌಡಯ್ಯನವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಅಂಬಿಗರ ಚೌಡಯ್ಯನವರು ಕ್ರಿಸ್ತಶಕ ಸುಮಾರು ಸಾವಿರದ ನೂರ ಅರವತ್ತರಲ್ಲಿ ಜನಿಸಿದ್ದರು ಅಂತ ಹೇಳಲಾಗುತ್ತೆ. ತಂದೆ ವಿರೂಪಾಕ್ಷ, ತಾಯಿ ಪಂಪಾದೇವಿ. ಗುಲ್ಬರ್ಗಾ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿರುವ ಚೌಡದಾನಪುರ ಅವರ ಜನ್ಮಸ್ಥಳ ಎಂದು ಸಂಶೋಧಕರು ಸೂಚಿಸ್ತಾರೆ. ಆದರೆ ಕೆಲವು ಮೂಲಗಳು ಅಂಬಿಗರ ಚೌಡಯ್ಯ ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ತಾಲೂಕಿನಲ್ಲಿ ಜನಿಸಿದರು ಅಂತ ಹೇಳ್ತಾರೆ. ಅಂಬಿಗ ಎಂಬ ಪದವು ನೀರಿನಲ್ಲಿ ಸಂಚರಿಸುವ ನಿರಂತರವಾಗಿ ಬದಲಾಗುವ ಅಲೆಗಳ ಮಧ್ಯೆ ದೋಣಿಯನ್ನ ಓಡಿಸುವ ವ್ಯಕ್ತಿಯನ್ನ ಸೂಚಿಸುತ್ತೆ. ಈ ಚೈತನ್ಯವನ್ನ ಸಾಕಾರಗೊಳಿಸಿದ ಅಂಬಿಗರ ಚೌಡಯ್ಯ ತನ್ನ ಕಿರಿದಾದ ಕಾಯಕವನ್ನ ತೆಗೆದುಕೊಂಡು ತನ್ನ ನಿಷ್ಠಾವಂತ ಪ್ರಯಾಣಿಕರಿಗೆ ಶಿವನ ಕಡೆಗೆ ಪ್ರಯಾಣ ಬೆಳೆಸಿದರು. ದೃಢ ಸಂಕಲ್ಪದೊಂದಿಗೆ ಅವರು ತನ್ನ ದೋಣಿಯನ್ನು ಮುಂದಕ್ಕೆ ಓಡಿಸಿದರು. ಅವರ ಹೃದಯವು ಅಲೆಗಳ ಲಯದೊಂದಿಗೆ ಸಮಯಕ್ಕೆ ಬಡಿಯಿತು. ವಿಶ್ವಾಸಘಾತುಕ ಸಂಸಾರ ಸಾಗರವನ್ನ ದಾಟಲು ಬಯಸಿದ ಎಲ್ಲರೂ ಅವರು ಮೋಕ್ಷ ಸಾಗರಕ್ಕಾಗಿ ತನ್ನ ಅನ್ವೇಷಣೆಯಲ್ಲಿ ತನ್ನೊಂದಿಗೆ ಸೇರಲು ಅವಕಾಶವನ್ನ ನೀಡ್ತಾರೆ. ಹನ್ನೆರಡನೆಯ ಶತಮಾನದಲ್ಲಿ ಕಲ್ಯಾಣದ ಶಿವಶರಣರ ದಿವ್ಯ ಸಾಧನೆಗಳ ನಡುವೆ ಪ್ರಜ್ವಲಿಸಿದ ತಾರೆ ಅಂಬಿಗರ ಚೌಡಯ್ಯ ಹೊರತು ಬೇರೆ ಯಾರೂ ಅಲ್ಲ. ಕಹಿ ಸತ್ಯದೊಂದಿಗೆ ತನ್ನ ಮಾತುಗಳನ್ನ ರಿಂಗಣಿಸುತ್ತಾ ಅವರು ಬಲವಾಗಿ ನಿಂತರು. ತನ್ನ ಚೈತನ್ಯದ ಶಕ್ತಿಯನ್ನ ಮತ್ತು ಸರಿಯಾದುದನ್ನು ಪ್ರತಿಪಾದಿಸುವ ಅಚಲ ಧೈರ್ಯವನ್ನ ಪ್ರದರ್ಶಿಸಿದರು. ಅಂಬಿಗರ ಚೌಡಯ್ಯ ಅವರು ದಿಟ್ಟತನದಿಂದ ಮಾತನಾಡುವುದಲ್ಲದೆ ನುಡಿದಂತೆ ನಡೆದರು. ಈ ಮಹಾನ್ ಖ್ಯಾತಿಯ ವಚನಕಾರ ಅಂಬಿಗರ ಚೌಡಯ್ಯ ಎಂಬ ಅಂಕಿತ ನಾಮದೊಂದಿಗೆ ಸುಮಾರು ಇನ್ನೂರ ಎಪ್ಪತ್ತೆಂಟು ವಚನಗಳನ್ನು ಬರೆದರು. ಸ್ವತಃ ವಚನಾಂಕಿತ ಎಂಬ ಬಿರುದನ್ನು ಕೂಡ ಪಡೆದರು. ಅವರ ಪದ್ಯಗಳು ಮತ್ತು ಆಳವಾದ ಅನುಭವಗಳು ಮತ್ತು ಸಾಮಾಜಿಕ ಪ್ರಜ್ಞೆಯ ಪ್ರತಿಬಿಂಬವಾಗಿದ್ದು, ಅವುಗಳನ್ನು ಕೇಳುವ ಎಲ್ಲರ ಮೇಲೆ ಶಾಶ್ವತವಾದ ಒಂದು ಪ್ರಭಾವವನ್ನು ಬೀರ್ತವೆ. ನಿಷ್ಠುರ ದೃಢ ಸಂಕಲ್ಪದಿಂದ ಸಮಾಜವನ್ನು ಕಾಡುತ್ತಿರುವ ಅನೈತಿಕತೆ, ಅತ್ಯಾಚಾರ ಮತ್ತು ಕೊಲೆಗಡುಕತನವನ್ನ ಅವರು ಕರೆದರು. ನ್ಯಾಯಕ್ಕಾಗಿ ಅವರ ಅನ್ವೇಷಣೆಯಲ್ಲಿ ಯಾವುದೇ ಕಲ್ ಒಂದು ಕಲ್ಲನ್ನು ಬಿಡಲಿಲ್ಲ. ಅಂಬಿಗರ ಚೌಡಯ್ಯ ಕೇವಲ ಕವಿಯಾಗಿರಲಿಲ್ಲ, ನಿಜವಾದ ಮಾನವತಾವಾದಿ ಅವರು. ಪದ್ಯಗಳು ಕೇವಲ ಪದಗಳಲ್ಲ, ಆದರೆ ಅವರ ತರ್ಕಬದ್ಧ ಮತ್ತು ಸಹಾನುಭೂತಿಯ ಆತ್ಮದ ಪ್ರತಿಬಿಂಬವಾಗಿದೆ. ಅವರು ಜನಸಾಮಾನ್ಯರನ್ನ ಮೇಲಕ್ಕೆತ್ತಲು ಮತ್ತು ಪ್ರೇರೇಪಿಸಲು ಪ್ರಯತ್ನಿಸಿದರು. ಸದಾಚಾರ ಹಾದಿಯಲ್ಲಿ ಬೆಳಕು ಚೆಲ್ಲಿದರು. ಉಜ್ವಲ ನಾಳೆಯ ಕಡೆಗೆ ದಾರಿಯನ್ನ ಬೆಳಗಿಸಿದರು. ಈ ಸಂಸ್ಕೃತಿಗೆ ಶರಣರಾದ ಮಹಾನ್ ಚೇತನಗಳಲ್ಲಿ ಅಂಬಿಗರ ಚೌಡಯ್ಯನವರು ಎದ್ದು ಕಾಣ್ತಾರೆ. ಅವರ ಪ್ರಬಲವಾಗಿದ್ದ ಹಾದಿಯನ್ನು ಅನುಸರಿಸಲಿಲ್ಲ. ಬದಲಿಗೆ ಅವರು ತಮ್ಮ ಹತಾಶೆ, ನೋವು ಮತ್ತು ಕೋಪವನ್ನ ತೀಕ್ಷ್ಣವಾಗಿ ಮತ್ತು ಚುಚ್ಚುವ ಪದಗಳ ಮೂಲಕ ವ್ಯಕ್ತಪಡಿಸ್ತಾರೆ. ದೇವರನ್ನ ಆವಾಹನೆ ಮಾಡುವ ಬದಲು ತನ್ನ ಹೆಸರನ್ನ ತನ್ನ ಪ್ರ ಪ್ರತಿಜ್ಞೆಗಳ ಸಂಕೇತವಾಗಿ ಬಳಸುವ ಮೂಲಕ ಸಮಾಜದ ಪಕ್ಷಪಾತಗಳಿಗೆ ಸವಾಲು ಹಾಕಿದರು. ಅಂಬಿಗರ ಚೌಡಯ್ಯ ಅವರು ನಿಜಾರ್ಥದಲ್ಲಿ ಬಂಡಾಯ ವಚನದ ಸಂಸ್ಕೃತಿಯ ಒಂದು ಜಾಡು ಹಿಡಿದವರು. ಯಾವುದೇ ಲೆಕ್ಕಾಚಾರದ ತರ್ಕಗಳಿಲ್ಲದೆ ಅವರ ಆಕ್ರೋಶದ ಅಭಿವ್ಯಕ್ತಿಯ ಮಾರ್ಗವು ಕಠಿಣವಾದ ಮತ್ತು ನಿಷ್ಪಕ್ಷಪಾತವಾದ ನುಡಿಗಟ್ಟುಗಳ ಮೂಲಕ ಸಮಾಜದ ಹೊರೆಕೋರೆಗಳನ್ನು ಹೊರಹಾಕಿತು. ಇಂದಿಗೂ ಅವರ ಏಳ್ನೂರು ಇನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಲಭ್ಯವಿರುವ ವಚನಗಳು ನಮ್ಮನ್ನ ಬೆಚ್ಚಿ ಬೀಳಿಸುತ್ತಲೇ ಇರುತ್ತವೆ. ವಚನ ಸಾಹಿತ್ಯಕ್ಕೆ ಇವರ ಕೊಡುಗೆಗಳೇನು ಅಂದ್ರೆ, ಬಸವಣ್ಣನವರು, ಅಲ್ಲಮ ಪ್ರಭು, ಅಕ್ಕಮಹಾದೇವಿ, ಮಾದಾರ ಚೆನ್ನಯ್ಯ, ಇನ್ನೂ ಹಲವು ಮಹಾನ್ ಶಿವಶರಣರು ಸಮಾಜದ ಒಂದು ಅಂತಹ ಒಂದು ಸತ್ವವನ್ನೇ ಹೊಡೆದುರುಳಿಸಿ ಪಕ್ಷಪಾತವನ್ನು ತೊಲಗಿಸುವ ಪ್ರತಿಜ್ಞೆ ಮಾಡಿದರು. ಅವರಲ್ಲಿ ಅಂಬಿಗರ ಚೌಡಯ್ಯನವರು ಕೂಡ ಒಬ್ಬರು. ವಚನ ಸಂಸ್ಕೃತಿಯು ಸಮಾಜಕ್ಕೆ ನೀಡಿದ ಚಲನಶೀಲ ವಿಸ್ಮಯ, ಆರೋಗ್ಯಕರ ಸಂದೇಹದ ಅಭಿವ್ಯಕ್ತಿ ಮತ್ತು ಅಚಲವಾದ ಸಂಕಲ್ಪ ಇಂದಿಗೂ ನಮ್ಮ ಅನ್ನ ಅನುಕರಣಿಸುತ್ತದೆ. ಇದು ನಮ್ಮ ಭಾಷೆ ಮತ್ತು ಸಂಸ್ಕೃತಿಯ ಮೇಲೆ ಅಳಿಸಲಾಗದ ಛಾಪು ಮೂಡಿಸಿದೆ. ಹನ್ನೆರಡನೇ ಶತಮಾನದ ಪರಿವರ್ತನೆಯ ಮತ್ತು ಕ್ರಾಂತಿಯುಗ ಇದು ಇನ್ನೂ ನಮ್ಮ ಹೃದಯದಲ್ಲಿ ಉಳಿದಿದೆ. ಆಚಾರ ವಿಚಾರ ಸಂಪ್ರದಾಯಗಳಲ್ಲಿ ಮುಳುಗಿದ್ದ ಸನಾತನ ಸಂಸ್ಕೃತಿಯು ವಚನ ಸಂಸ್ಕೃತಿ ಎಂಬ ಧಾರ್ಮಿಕ ಕ್ರಾಂತಿಯಿಂದ ಮುಳುಗಿ ಹೋಗಿತ್ತು. ಅದರ ಸರಳವಾದ ಆದರೆ ಆಳವಾದ ಭಾಷೆಯಿಂದ ಅದು ಜನಸಾಮಾನ್ಯರನ್ನು ಜಾಗೃತಿಗೊಳಿಸಿತು ಮತ್ತು ಅವರ ಪ್ರಜ್ಞೆಯನ್ನು ಹೆಚ್ಚಿಸಿತು. ಈ ಧಾರ್ಮಿಕ ಕ್ರಾಂತಿಯು ಕೇವಲ ತುಳಿತಕ್ಕೊಳಗಾಗದೆ ವರ್ಗದ ಸಂಕೋಲೆಗಳಿಂದ ಹೊರಬರುವ ಬಯಕೆಯಾಗಿರಲಿಲ್ಲ. ಸಮಾನತೆ ಮತ್ತು ಜಾತಿರಹಿತ ಸಮಾಜವನ್ನು ಸ್ಥಾಪಿಸುವ ಉದಾತ್ತ ಗುರಿಯನ್ನು ಅದು ಹೊಂದಿತ್ತು. ತಮ್ಮದೇ ಆದ ವೈಶಿಷ್ಟ್ಯ ರೀತಿಯಲ್ಲಿ ಚೌಡಯ್ಯ ಅವರು ಸನಾತನ ಧರ್ಮದಲ್ಲಿ ಜಾತಿ ವ್ಯವಸ್ಥೆಯ ಪಕ್ಷಪಾತಗಳು ಮತ್ತು ತಾರತಮ್ಯಗಳ ವಿರುದ್ಧ ನಿಂತರು ಮತ್ತು ಬದಲಿಗೆ ಸಾರ್ವತ್ರಿಕ ಮಾನವತಾವಾದದ ಮೌಲ್ಯಗಳನ್ನು ಪ್ರತಿಪಾದಿಸಿದರು. ಆದರೂ ಅವರ ಪ್ರಬಲ ಪರಂಪರೆಯ ಹೊರತಾಗಿ ಅವರ ಆತ್ಮ ಇಂದಿಗೂ ಜಾತಿಯ ಸರಪಳಿಯಲ್ಲಿ ಸಿಕ್ಕಿಬಿದ್ದಿದೆ. ಜನವರಿ ಇಪ್ಪತ್ತೊಂದರಂದು ಅಂಬಿಗರ ಚೌಡಯ್ಯನವರ ಜಯಂತಿಯನ್ನಾಗಿ ಅಧಿಕೃತವಾಗಿ ಆಚರಿಸಲಾಗುತ್ತೆ. ಅಂಬಿಗರ ಚೌಡಯ್ಯ ಅವರ ಮಾನವತಾವಾದ ಮತ್ತು ಸಮಾನತೆಯ ಸಂದೇಶವು ಇಂದಿಗೂ ಪ್ರತಿಧ್ವನಿಸುತ್ತವೆ. ತನ್ನ ಶಕ್ತಿಯುತವಾದ ವಚನಗಳ ಮೂಲಕ ಮತ್ತು ಕಠಿಣ ಜಾತಿ ವ್ಯವಸ್ಥೆಯನ್ನು ಸವಾಲು ಮಾಡಿದರು ಮತ್ತು ಎಲ್ಲರಿಗೂ ಅರ್ಹತೆ ಮತ್ತು ಗೌರವದ ಆಧಾರದ ಮೇಲೆ ಸಮಾಜಕ್ಕಾಗಿ ಪ್ರತಿಪಾದಿಸಿದರು. ಅವರ ಆಲೋಚನೆಗಳು ಅವರ ಸಮಯಕ್ಕಿಂತ ಮುಂದಿದ್ದವು ಮತ್ತು ಸಮಾಜದ ಸಂಪ್ರದಾಯವಾದಿ ಅಂಶಗಳಿಂದ ಅವರು ತೀವ್ರ ವಿರೋಧವನ್ನು ಎದುರಿಸಿದರು. ಇದರ ಹೊರತಾಗಿ ಅವರ ಪರಂಪರೆಯ ಎಲ್ಲ ಹಿನ್ನೆಲೆ ಮತ್ತು ನಂಬಿಕೆಗಳ ಜನರನ್ನ ಪ್ರೇರೇಪಿಸುತ್ತೆ. ದೈನಂದಿನ ಜೀವನದ ಗದ್ದಲದ ನಡುವೆ ಅಂಬಿಗರ ಚೌಡಯ್ಯನವರ ಧ್ವನಿಯು ಅವರ ಆಳವಾದ ಮತ್ತು ಸ್ಫೂರ್ತಿದಾಯಕ ವಚನಗಳ ಮೂಲಕ ಇನ್ನೂ ಅನುಕರಣಿಸುತ್ತವೆ. ರಾಣಿಬೆನ್ನೂರು ತಾಲೂಕಿನ ತುಂಗಭದ್ರಾ ನದಿಯು ವಿಶಾಲವಾಗಿ ಹರಿಯುವ ದಡದಲ್ಲಿ ಚೌಡಯ್ಯನವರ ಲಿಂಗೈಕ್ಯ ಸ್ಥಳ ಈಗ ಪುಣ್ಯಕ್ಷೇತ್ರವಾಗಿದೆ. ದಂತಕಥೆಯ ಪ್ರಕಾರ ಅಂಬಿಗರ ಚೌಡಯ್ಯ ಅವರು ಚೌಡಯ್ಯದಾನಪುರದ ಈ ಭೂಮಿಯನ್ನು ತಮ್ಮ ಗುರುಗಳಾದ ಶಿವದೇವ ಮುನಿಗಳಿಗೆ ಉಡುಗೊರೆಯಾಗಿ ನೀಡಿದರು ಎಂದು ಶಿಶುನಾಳ ಶರೀಫ್ ಅವರ ಶಿವದೇವ ವಿಜಯಂ ಪುಸ್ತಕದಲ್ಲಿ ಉಲ್ಲೇಖ ಉಲ್ಲೇಖಿಸಲಾಗಿದೆ. ಹೀಗೆ ಭಕ್ತಿ ಮತ್ತು ತ್ಯಾಗದ ಸೇವೆಗಳಿಂದ ತುಂಬಿದ ಊರಿನ ಹೆಸರು ಜನಿಸಿತು. ಅವರ ಪರಂಪರೆಯ ಅಸ್ತಿತ್ವದಲ್ಲಿರುವುದು ವಿವೇಚನಾ ಶಕ್ತಿ ಮತ್ತು ಮಾನವ ಚೇತನದ ವಿಜಯದ ಪ್ರಕಾಶಮಾನವಾದ ಉದಾಹರಣೆಯಾಗಿದೆ. ಅಂಬಿಗರ ಚೌಡಯ್ಯನವರ ನ್ಯಾಯಕ್ಕಾಗಿ ಅಚಲ ಬದ್ಧತೆ ಮತ್ತು ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಅವರ ಅಚಲ ಧೈರ್ಯವು ಮುಂದಿನ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತದೆ. ಅಚಲವಾದ ನಂಬಿಕೆ ಮತ್ತು ಅವರ ದೃಢ ಸಂಕಲ್ಪದ ಮೂಲಕ ಅಂಬಿಗರ ಚೌಡಯ್ಯ ಅವರ ಸುತ್ತಲಿನ ಎಲ್ಲ ಸ್ಫೂರ್ತಿ ನೀಡಿದರು. ಅವರಲ್ಲಿ ಭರವಸೆ ಮತ್ತು ಉದ್ದೇಶ ಪ್ರಜ್ಞೆಯನ್ನು ತುಂಬಿದರು. ಅವರ ದೋಣಿಯ ಅತೀಂದ್ರಿಯತೆಯ ಸಂಕೇತವಾಯಿತು. ಅಂಬಿಗರ ಚೌಡಯ್ಯ ಮಹಾನ್ ಸ್ಥೈರ್ಯವುಳ್ಳ ವ್ಯಕ್ತಿಯಾಗಿದ್ದು, ಅವರ ನಂಬಿಕೆಗಳಿಗೆ ಅವರ ಅಚಲ ಬದ್ಧತೆ, ಪೀಳಿಗೆಗೆ ಸ್ಫೂರ್ತಿ ನೀಡುವ ಅವರ ಶಕ್ತಿಯುತ ಮಾತುಗಳಿಗಾಗಿ ಯಾವಾಗಲೂ ನೆನಪಿನಲ್ಲಿ ಉಳಿಯುತ್ತಾರೆ. ಅಂಬಿಗರ ಚೌಡಯ್ಯನವರು ಹಿರಿಯರ ಮಾತನ್ನ ಕುರುಡಾಗಿ ಪಾಲಿಸದ ಆಳವಾದ ಚಿಂತನೆಯನ್ನ ಚಿಂತನೆಯ ವ್ಯಕ್ತಿ. ಬದಲಾಗಿ ಅವರು ನಿರ್ಭೀತವಾಗಿ ಅವರ ತತ್ವಗಳನ್ನು ಪ್ರಶ್ನಿಸಿದರು ಮತ್ತು ಚರ್ಚಿಸಿದರು. ಅವರ ಸ್ವಂತ ಮನಸ್ಸು ಮತ್ತು ಆತ್ಮದೊಂದಿಗೆ ಪ್ರತಿಭ ಪ್ರತಿಧ್ವನಿಸುವುದನ್ನು ಮಾತ್ರ ಸ್ವೀಕರಿಸಿದರು. ಸಮಾಜದಲ್ಲಿನ ತಾರತಮ್ಯ ವಿರುದ್ಧ ಹೋರಾಟಗಾರರಾಗಿ ಎತ್ತರಕ್ಕೆ ನಿಂತರು ಅವರು. ಸಿದ್ಧಾಂತ ಮತ್ತು ನ್ಯಾಯಸಮ್ಮತವಾಗಿ ಬೇರೂರಿದ ಹೊಸ ವ್ಯವಸ್ಥೆಗೆ ಅಡಿಪಾಯ ಹಾಕಿದರು ಅಂಬಿಗರ ಚೌಡಯ್ಯನವರು. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.